Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ತುಂಬ ಜನಕ್ಕೆ ಒಂದು ಡೌಟ್ ಅನ್ನೋದಿರುತ್ತೆ, ನಮಗೆ ಶತ್ರುಗಳು ಜಾಸ್ತಿ ಇದ್ದಾರೆ, ಶತ್ರುಗಳು ಯಾವ ರೀತಿ ಬಂದಿದ್ದಾರೆ ಅಂದರೆ ಸಾಲಗಳು ಮಾಡ್ಕೊಂಡು ಬಿಟ್ಟಿದ್ದೀವಿ, ಆ ರೀತಿ ನಮಗೆ ಶತ್ರುಗಳಾಗಿದ್ದಾರೆ, ಅಥವಾ ಕಾರಣಾಂತರಗಳಿಂದ ಶತ್ರುಗಳು ನಮಗೆ ಏನೋ ಒಂದು ನಮ್ಮ ಜೀವನದಲ್ಲಿ ಒಂದೊಂದು ಹೆಜ್ಜೆಗೂ ಕೂಡ ಅಡ್ಡಿಯನ್ನು ಮಾಡ್ತಾ ಇದ್ದಾರೆ, ಅವರಿಂದ ತುಂಬ ಸಮಸ್ಯೆಗಳು ಜಾಸ್ತಿ ಆಗಿದೆ ಅಂತ ಹೇಳುವಂಥವರು, ಚರ್ಮದ ಕಾಯಿಲೆಗಳಿದ್ದರೆ, ದಂಪತಿಗಳಿಗೆ ಮಕ್ಕಳಾಗ್ತಾ ಇಲ್ಲ ಅಂತ ಹೇಳಿದ್ರೆ, ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ಅಥವಾ ಗಂಡು ಮಕ್ಕಳಿಗೆ ಏಜು ತುಂಬ ಭಾರ ಆಗ್ತಾ ಇದೆ, ಮದುವೆ ಆಗ್ತಾ ಇಲ್ಲ, ಮದುವೆ ಸೆಟ್ ಆಗ್ತಾ ಇಲ್ಲ, ಒಳ್ಳೆ ಸಂಬಂಧ ಬರಬೇಕು, ಇದು ಎಲ್ಲವೂ ಇದ್ದಾಗ ಏನೇ ಸಮಸ್ಯೆ ಇರಬಹುದು, ಅದನ್ನು ಅತಿ ವೇಗವಾಗಿ ನಿಮಗೆ ಪರಿಹಾರ ಕೊಡುವಂಥದ್ದು ಈ ರೆಮಿಡಿ ಆಗಿರುತ್ತೆ. ತುಂಬ ಸರಳ ವಿಧಾನದಲ್ಲೇ. ಸಾಲಗಳು ಅಂದರೆ ಮನುಷ್ಯನಿಗೆ ನೆಮ್ಮದಿ ಹೋಯ್ತು ಅಂತ ಅರ್ಥ ಸ್ನೇಹಿತರೆ. ಯಾಕಂದರೆ ತುಂಬ ಜನಕ್ಕೆ ಸಾಲ ಮಾಡಿಕೊಳ್ಳುವಾಗ ಇರುವಂಥ ಒಂದು ಸಂತೋಷ ಸಾಲವನ್ನು ತೀರಿಸುವಾಗ ಇರೋದಿಲ್ಲ. ಸಾಲಗಾರರು ಬಂದು ನಮ್ಮನ್ನು ತುಂಬ ಪೀಡಿಸ್ತಾ ಇದ್ದಾರೆ, ಅಥವಾ ಇನ್ನು ಇವರೇ ಏನಾದರೂ ಸಾಲವನ್ನು ತಗೊಂಡು ಸತಾಯಿಸ್ತಾ ಇದ್ದರೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಇದನ್ನು ಮಂಗಳವಾರದ ದಿನ ಏನಾದರೂ ಮಾಡ್ಕೊಂಡ್ಬಿಟ್ರೆ ಮಾತ್ರ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಕೆಲವೊಂದು ದಿನಗಳು, ನಕ್ಷತ್ರಗಳು, ತಿಥಿ, ವಾರಗಳು ಅನ್ನೋದು ತುಂಬ ಪವರ್ ಇರುತ್ತೆ. ಇದನ್ನು ನೀವು ನಂಬಿದ್ರೂ ಬಿಟ್ಟರು ಸ್ನೇಹಿತರೆ, ಇದನ್ನು ಮಾಡಿಕೊಳ್ಳುವಾಗ ನಾವು ಒಂದು ಶ್ರದ್ಧೆಯಿಂದ ಮಾಡ್ಕೊಂಡ್ಬಿಟ್ರೆ ಮಾತ್ರ ಸುಬ್ರಹ್ಮಣ್ಯ ಸ್ವಾಮಿಗೋಸ್ಕರ ಮಾಡಿಕೊಳ್ಳುವಂಥದ್ದು, ಭೂಮಿಗೋಸ್ಕರ. ಯಾಕಂದರೆ ಎಷ್ಟೋ ಜನ ಭೂಮಿ ಇಲ್ಲ, ನಮಗೆ ಸ್ವಂತ ಜಾಗ ಇಲ್ಲ, ಸ್ವಂತ ಮನೆ ಇಲ್ಲ, ಸ್ವಂತ ಆಸ್ತಿ ಇಲ್ಲ ಅಂತ ಏನಾದರೂ ಕಣ್ಣೀರು ಹಾಕ್ತಾಯಿದ್ರೆ ಅವರು ಕೂಡ ಇದನ್ನು ಮಾಡ್ಕೊಳ್ಬಹುದು. ಇದಕ್ಕೆ ನಮಗೆ ಈಸಿಯಾಗಿ ತುಂಬಾ ನಮ್ಮ ಮನೆಯಲ್ಲೇ ಇರುವಂಥದ್ದು, ಬೆಲೆ ಜಾಸ್ತಿ ಇರೋದಿಲ್ಲ. ವೀಳ್ಯದೆಲೆ ಎಲ್ರಿಗೂ ಗೊತ್ತು, ವೀಳ್ಯದೆಲೆ ನಮಗೆ ನಮ್ಮ ಮನೆಗಳಲ್ಲಿ ಪೂಜೆಗೆ ಅಂತ ಇಟ್ಕೊಂಡಿರ್ತೀವಿ. ಅಕಸ್ಮಾತ್ ನೀವು ಇಲ್ಲ ಅಂತ ಹೇಳಿದ್ರು ಕೂಡ ಒಂದು 5 ರೂಪಾಯಿಗೆ ತಗೊಂಡ್ರು ಕೂಡ ಸಾಕಾಗುತ್ತೆ. ಈ ಪರಿಹಾರಕ್ಕೆ ನಮಗೆ ಬೇಕಾಗಿರುವಂಥದ್ದು ಮತ್ತೊಂದು ಕೂಡ ಚಿಲ್ಲರೆ ಕಾಸು. ನೀವು ಒಂದೊಂದು ರೂಪಾಯಿ ತಗೊಳ್ಳಿ ಅಥವಾ ಎರಡೆರಡು ರೂಪಾಯಿದು ಕೂಡ ತಗೊಳ್ಬಹುದು. ಸೇಮ್ ತಗೊಳ್ಬೇಕು. ನೀವು ಯಾವುದೇ ಕಾಯಿನ್ಸನ್ನು ತಗೊಂಡ್ರೂ ಕೂಡ ಸೇಮ್ ತಗೊಳ್ಬೇಕು. ಈ ಸಂಕಲ್ಪ ಮಾಡ್ಕೊಳ್ಬೇಕು, ನಾವು ಯಾವ ಒಂದು ಕಷ್ಟಕ್ಕಾಗಿ ಮಾಡ್ಕೊಳ್ತಾ ಇದ್ದೀವಿ, ಯಾವ ಸಮಸ್ಯೆಗೆ ಮಾಡ್ಕೊಳ್ತಾ ಇದ್ದೀವಿ ಅನ್ನೋದು ಒಂದು ಕ್ಲಾರಿಟಿ ಇರಬೇಕು ಸ್ನೇಹಿತರೆ. ಮನುಷ್ಯನಿಗೆ ತುಂಬ ಸಮಸ್ಯೆಗಳಿದೆ ಅಂತ ಹೇಳಿದ್ರೆ ತುಂಬ ಸಮಸ್ಯೆಗಳನ್ನು ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ಕಷ್ಟ ಜಾಸ್ತಿ ಒಂದೇ ಒಂದ್ರ ಮೇಲೆ ನೀವು ಫೋಕಸ್ ಮಾಡಬೇಕು. ಅದರಿಂದ ನೀವೇನಾದರೂ ಹೊರಗಡೆ ಬರಬೇಕು ಅನ್ನೋದಿರುತ್ತಲ್ವ, ಆಗ ಇದನ್ನು ಮಾಡ್ಕೊಂಡು ನೋಡಿ. ಇದಕ್ಕೆ ಮತ್ತೆ ನಮಗೆ ಕಾಳುಮೆಣಸು ಬೇಕು. ಕಾಳುಮೆಣಸು ಅನ್ನೋದು ದುಷ್ಟಶಕ್ತಿಗಳನ್ನು ನಿವಾರಣೆ ಮಾಡುತ್ತೆ, ಶತ್ರುಗಳ ಭಯ ಅನ್ನೋದು ಇರೋದಿಲ್ಲ, ದುಡ್ಡು ಕಾಸಿನ ಸಮಸ್ಯೆಗಳು ಅನ್ನೋದು ನಮಗೆ ಆ ಸಮಸ್ಯೆಗಳಿಂದ ಹೊರಗೆ ಬರೋದಕ್ಕೆ ಶ್ರೀ ಮಹಾಲಕ್ಷ್ಮಿಗೆ ಕಾಳುಮೆಣಸು ಅನ್ನೋದು ತುಂಬ ಪ್ರಿಯಕರವಾಗಿರುವಂಥದ್ದು. ಕಾಳುಮೆಣಸು ಸ್ವಲ್ಪ ನಮಗೆ ಬೇಕಾಗುತ್ತೆ. ಹಾಗೂ ಪಚ್ಚ ಕರ್ಪೂರ ಇದ್ದರೆ ತಗೊಳ್ಳಿ, ತುಂಬಾ ಮುಖ್ಯವಾಗಿ ಇದಕ್ಕೆ ವೀಳ್ಯದೆಲೆಯ ಮೇಲೆ ನೋಡಿ ಈ ರೀತಿ ಒಂದೊಂದು ರೂಪಾಯಿ 6 ಕಾಯಿನ್ಸನ್ನು ಇಟ್ಕೊಳ್ಬೇಕು. ಈ ಥರ ಪ್ಲೇಟಲ್ಲಿ ನೀವು ಇಟ್ಕೊಂಡಾದಮೇಲೆ ಪಚ್ಚ ಕರ್ಪೂರ ಆಗಿರಬಹುದು. ಪಚ್ಚ ಕರ್ಪೂರ ಯಾವ ಜಾಗದಲ್ಲಿರುತ್ತೋ ಶ್ರೀ ಮಹಾವಿಷ್ಣು ಮಹಾಲಕ್ಷ್ಮಿಗೆ ಸುಗಂಧಭರಿತವಾದ ಒಂದು ದ್ರವ್ಯಗಳು ಯಾವ ಜಾಗದಲ್ಲಿರುತ್ತೋ ಆ ಜಾಗದಲ್ಲಿ ಅವರು ನೆಲೆಸೋದಕ್ಕೆ ಇಷ್ಟಪಡ್ತಾರೆ. ಅದಕ್ಕೆ ಸ್ವಲ್ಪ ನೀವು ಪುಡಿ ಮಾಡಿಬಿಟ್ಟಿದೆ ಇದನ್ನು ಹಾಕಬೇಕು. ಇದ್ರ ಮೇಲೆ ಕಾಳು ಮೆಣಸನ್ನು 5 ಅಥವಾ 7, 9 ಈ ಥರ ಹಾಕಿಬಿಟ್ಟು ನೀವು ನಿಮ್ಮ ಮನೆಯಲ್ಲಿ ಏನಾದರೂ ಸುಬ್ರಹ್ಮಣ್ಯ ಸ್ವಾಮಿಯ ಫೋಟೋ ಇದ್ದರೆ, ಕಾರ್ತಿಕೇಯ ಅಂತ ಹೇಳ್ತೀವಿ ನಾವು, ಸ್ವಾಮಿಯನ್ನು ಮುರುಗನ್ ಅಂತ ಕೂಡ ಕರಿತೀವಿ, ನಾನಾ ಹೆಸರುಗಳಿಂದ ಕರಿತೀವಿ. ಫೋಟೋ ಇಲ್ಲ ನಮ್ಮ ಮನೆಯಲ್ಲಿ ಅಂತ ಹೇಳಿದ್ರು ತೊಂದರೆ ಇಲ್ಲ. ದೀಪ ಹಚ್ಚಿಬಿಟ್ಟು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಮನಸ್ಸಲ್ಲೇ ಆರಾಧನೆ ಮಾಡ್ತಾ ಯಾವುದೇ ಕಾಯಿಲೆ ಕಸಾಲೆ ಇದ್ದರೂ, ಭೂಮಿಗೆ ಸಂಬಂಧಪಟ್ಟಂಥದ್ದು, ಜಮೀನಿಗೆ ಸಂಬಂಧಪಟ್ಟಂಥದ್ದು, ಅಥವಾ ನೀವು ದುಡ್ಡು ಕಾಸಿಗೆ ಅಲೀತಾ ಇದ್ದರೆ, ಮುಖ್ಯವಾಗಿ ಮದುವೆಗಳು ವಿಳಂಬ ಆಗ್ತಾಯಿದ್ರೆ, ಮಕ್ಕಳಾಗ್ತಾ ಇಲ್ಲ ಅಂತ ಹೇಳಿದ್ರೆ, ತುಂಬ ಜನಕ್ಕೆ ಮಕ್ಕಳಾಗಿದ್ದರೂ ಕೂಡ ಆರೋಗ್ಯವಂತವಾಗಿ ಮಕ್ಕಳಿರಬೇಕು, ಚರ್ಮದ ಕಾಯಿಲೆಗಳು ಅನ್ನೋದಿರುತ್ತೆ, ಅಂತಹ ಕಾಯಿಲೆಗಳು ಕೂಡ ಸುಮಾರು ಈ ರೀತಿಯ ಪರಿಹಾರಗಳನ್ನು ಮಾಡ್ಕೊಂಡ್ಮೇಲೆ ಬೆಟರ್ ಆಗಿದೆ. ಇದನ್ನೆಲ್ಲವೂ ಕೂಡ ನೀವು ಒಂದು ಪ್ಲೇಟಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಫೋಟೋ ಇದ್ದರೆ ದೀಪ ಹಚ್ಚಿಬಿಟ್ಟು ಇಡಿ. ಫೋಟೋ ಇಲ್ಲ ಅಂತ ಹೇಳಿದ್ರೆ ತೊಂದರೆ ಇಲ್ಲ. ಸುಬ್ರಹ್ಮಣ್ಯ ಸ್ವಾಮಿಯನ್ನು ಮನಸ್ಸಲ್ಲೇ ಆರಾಧನೆ ಮಾಡ್ತಾ ಭಗವಂತನನ್ನು, ಸ್ವಾಮಿ ನಮಗೆ ದಾರಿಯನ್ನು ತೋರಿಸು, ನಿನ್ನನ್ನು ನಂಬಿದ್ದೀವಿ ಅಂತಂದ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಪ್ಲೇಟನ್ನು ನೀವು ಆ ಜಾಗದಲ್ಲೇ ಇಡಬೇಕು, ಅಂದರೆ ದೇವ್ರ ಮನೆಯಲ್ಲೇ ಇಡಬೇಕು. ಮಂಗಳವಾರದ ದಿನಗಳಲ್ಲಿ ಮಾಡಿಕೊಳ್ಳುವಂಥ ಪರಿಹಾರಗಳು ನಮ್ಮನ್ನು ತುಂಬಾ ಆ ಒಂದು ಪವರ್ ಇರುವಂತೆ ಮಾಡುತ್ತೆ. ಹಾಗೂ ಏನಕ್ಕಾಗಿ ಯಾವುದಕ್ಕಾಗಿ ಮಾಡ್ಕೊಳ್ತಾ ಇರ್ತೀವಿ ನೋಡಿ, ಆ ಪರಿಹಾರ ನಮ್ಮ ಕೈಗೆ ಸಿಗುವಂತೆ ಭಗವಂತನು ಮಾಡ್ತಾನೆ. ಅಷ್ಟು ಶಕ್ತಿದಾಯಕವಾದ ಮಂಗಳವಾರದ ದಿನ ನೀವು ಸುಬ್ರಹ್ಮಣ್ಯ ಸ್ವಾಮಿಯ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇದನ್ನು ಏನು ಮಾಡಬೇಕು, ಒಂದು 1 ಅವರು ಅಥವಾ ನೀವು ಬೆಳಗ್ಗೆ ಮಾಡ್ಕೊಳ್ಬಾರ್ದು, ಇದನ್ನು ಸಂಜೆ ಮಾಡ್ಕೊಳ್ಬೇಕು. ಸಂಧ್ಯಾಕಾಲದಲ್ಲಿ ಇದನ್ನು ಮಾಡ್ಕೊಳ್ಬೇಕಾಗುತ್ತೆ.
ತದನಂತರ ಒಂದು 10-15 ನಿಮಿಷ ಆದರೂ ಕನಿಷ್ಠ ಪಕ್ಷ ಸಮಯ ಇಲ್ಲ ಅಂತ ಹೇಳಿದ್ರೆ ಇಟ್ಟುಬಿಟ್ಟು ಇದನ್ನು ನೀವು ಒಂದು ಯೆಲ್ಲೋ ಕಲರ್ ಕ್ಲಾತ್ ಏನಾದರೂ ಇದ್ದರೆ ಅಥವಾ ಒಂದು ಪೇಪರ್ ಒಳಗಡೆನೆ ಇಷ್ಟನ್ನು ಇಟ್ಬಿಟ್ಟು ಕೂಡ ಫೋಲ್ಡ್ ಮಾಡಬಹುದು. ಸ್ಮೂತಾಗಿ ಫೋಲ್ಡನ್ನು ಮಾಡಿಬಿಟ್ಟು ಯೆಲ್ಲೋ ಕಲರ್ ಹಳದಿ ಥ್ರೆಡ್ ಇರುತ್ತಲ್ವ, ಹಳದಿ ದಾರವನ್ನು ತಗೊಂಡಿದ್ದೆ ಇದನ್ನು ಸುತ್ತಿ ಭದ್ರ ಮಾಡಬೇಕು. ಜೋರಾಗೆಲ್ಲ ಗಂಟು ಕಟ್ಟಬೇಡಿ. ಭದ್ರ ಮಾಡಿಕೊಂಡಿದ್ದೆ ಇದನ್ನು ನಿಮ್ಮ ಪರ್ಸು ಅಥವಾ ನಿಮ್ಮ ಬ್ಯಾಗ್ ಇದರಲ್ಲಿ ಇಟ್ಕೊಳ್ಬೇಕು ಸ್ನೇಹಿತರೆ. ಇದನ್ನು ಎಷ್ಟು ದಿನ ಇಟ್ಕೊಳ್ಬೇಕು ಅಂತ ನಿಮ್ಗನ್ಸುತ್ತೆ ನೋಡಿ, ಒಂದು ವಾರ ಇಟ್ಕೊಳ್ಬೇಕು. ಈ ಮಂಗಳವಾರ ಮಾಡಿದರೆ ಬರುವಂಥ ಮಂಗಳವಾರದವರೆಗೂ ಇದನ್ನು ತೆಗಿಬಾರ್ದು, ಮತ್ತು ಓಪನ್ ಮಾಡೋದು ಕ್ಲೋಸ್ ಮಾಡೋದು ಇದೆಲ್ಲವೂ ಮಾಡಬಾರ್ದು. ತದನಂತರ ಅದು ಎಲೆ ಎಲ್ಲ ಒಣಗೋಗಿರುತ್ತೆ, ನಾವು ಅದನ್ನು ತೆಗೆದು ಅದರಲ್ಲಿ ಕಾಯಿನ್ಸ್ ಇರುತ್ತಲ್ವ, ಅದನ್ನು ಸಾಧ್ಯ ಆದರೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ನಿಮಗೆಲ್ಲ ಏನಾದರೂ ಆ ಜಾಗಗಳಲ್ಲಿ ಹತ್ತಿರದಲ್ಲೇ ಸಿಗ್ತಾಯಿದ್ರೆ ಆ ಜಾಗಗಳಲ್ಲಿ ಯಾರಾದರೂ ನಿರ್ಗತಿಕರು ಕೂತ್ಕೊಂಡಿದ್ರೆ ಕೊಡಬಹುದು. ಆ ಜಾಗದಲ್ಲೇ ಕೊಡಬೇಕು ಅನ್ನೋದು ಒಂದು ವಿಶೇಷತೆ ಇದೆ. ಆದರೆ ಆ ಜಾಗ ನಮಗೆ ಟೆಂಪಲ್ ಇಲ್ಲ, ದೂರ ಇದೆ ಅಥವಾ ಹೋಗೋದಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ನಿಮಗೆ ಯಾವ ಜಾಗದಲ್ಲಾದರೂ ಇಂತಹವರು ಸಿಕ್ಕಿದಾಗ ಅವ್ರಿಗೆ ಕೊಡಬಹುದು. ಇಲ್ಲಾಂದರೆ ಏನು ಮಾಡಬೇಕು, ಚಿಕ್ಕ ಮಕ್ಕಳು ಇರ್ತಾರಲ್ವ, ಯಾರಾದರೂ ಪರವಾಗಿಲ್ಲ ಸ್ನೇಹಿತರೆ, ಅವ್ರಿಗೆ ಒಂದು ಸಿಹಿಯನ್ನು, ಚಾಕ್ಲೇಟ್ ಆಗಿರಬಹುದು, ಬೇರೆ ಇನ್ನೇನಾದರೂ ಸಿಹಿ ಪದಾರ್ಥಗಳನ್ನು ಇನ್ನಷ್ಟು ದುಡ್ಡನ್ನು ಸೇರಿಸಿ ಕೂಡ ತಗೊಡ್ಬಹುದು. ಈ ರೀತಿ ಹಲವು ಮಂಗಳವಾರಗಳು ಮಾಡ್ಕೊಂಡು ನೋಡಿ ಎಷ್ಟು ಬೆಟರ್ ಆಗುತ್ತೆ ನಿಮ್ಮ ಜೀವನ, ಎಷ್ಟು ಕಠಿಣವಾಗಿರುವಂಥದ್ದು ಎಷ್ಟು ಸುಲಲಿತವಾಗಿ ನಡೀತಾ ಇದೆ ಅನ್ನೋದು ಇದರ ಎರಡರ ಮಧ್ಯೆ ಕೂಡ ನಿಮಗೆ ಆ ಡಿಫ್ರೆನ್ಸ್ ಅನ್ನೋದು ಗೊತ್ತಾಗ್ಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.